ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel.
ದಮ್ಮಿದ್ರೆ ಮತ್ತೆ.
Nagar ಎಲ್ಲಿ ಪಾಪು?
ಇಲ್ಲ, ಬಿದ್ದೋತೇನಮ್ಮ.
ಕರ್ಕೊಂಬೋಗು. ಅಲ್ಲೇ ಐತ ಪಾಪು. ಹಾಯ್ ಮಾಡು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಭಾನುವಾರ ಸಂಜೆ ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ.
ಶುಕ್ರವಾರ.
ಏನು, ಇವತ್ತು ನಮ್ಮ ಹಸ್ಬೆಂಡ್ ಮನೇಲಿದ್ದಾರೆ. ಬನ್ನಿ ಚಿನಿ, ಬಾ, ಮಾಯ್ ಮಾಡು. ಎಷ್ಟೊಂದು ದಿವಸ ಆದ್ಮೇಲೆ ಬರ್ತಿದ್ಯಾ, ಬಾಯ್ಲಿ
ನಿಮ್ಮ ಅಣ್ಣ ಬಾಂಡ್ಲಿ,
ಬನ್ನಿ. ಏನು ಮಾಡ್ತಾರೆ ತೋರಿಸ್ತೀನಿ ಈಗ.
ನಿಮ್ಮ ಅಣ್ಣ ಬಾಂಡ್ಲಿ ಬಾಂಡ್ಲಿ ಮಾದೇವ ಫೋನ್.
ನಮ್ಮ ನಮ್ಮ ಅಣ್ಣ ಯಾವತ್ತಾದ್ರೆ ಈ ವ್ಲಾಗ್ ನೋಡಿ ಏನು ಅನ್ಕೋಬೇಕು. ಯಾ ಮಾಡ್ತಿದ್ಯಾ ಅಂತ ಹೇಳು ಬೇಬಿ.
ನಿಮ್ಮ ಅಣ್ಣ ಬಾಂಡ್ಲಿ ಮಾದೇವ ಫೋನ್ ಮಾಡ.
ಯಾಕೆ? ಏಯ್, ಹೇಳಿ, ಏನ್ ಮಾಡ?
ನಿಮ್ಮ ಅಣ್ಣ ಬಾಂಡ್ಲಿ ಇರ್ತಾರೆ.
ಏಯ್, ಸುಮ್ಮನಿರ್ತೀನಿ. ಮತ್ತೆ ಯಾವ ಥರ ನೋಡ್ತೀಯ?
ನಿಜ ಹೇಳಮ್ಮ, ನಿಜ ಹೇಳಮ್ಮ.
ಏನಂತ?
ನಿಮ್ಮ ಅಣ್ಣ ಬಾಂಡ್ಲಿ ಮಾದೇವ.
ಏನು? ಅಯ್ಯೋ, ಕೂದಲು ಎಲ್ಲರಿಗೂ ಉದ್ರೆ ಉದ್ರುತ್ತಪ್ಪ. ಅವನಿಗೇನು ತುಂಬ ಉದ್ರಿಲ್ಲ. ನಿನಗೆ ತೋರ್ಸಿಲ್, ನಿನ್ ತೋರ್ಸಿಲ್, ನಿನ್ನ ಸೈಡಲ್ಲಿ ಉದ್ರಿಲ್ವಾ?
ತೋರ್ಸು.
ಹಾಂ, ನೋಡಿ.
ತೋರ್ಸು, ಎಲ್ಲಿ ತೋರ್ಸು?
ಇಲ್ಲಿ ಉದ್ರಿಲ್ವಾ? ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲಿ? ಇದು ನಾರ್ಮಲ್ ಬುಲ್ಡೆ.
ಅವನಿಗೂ ಅಷ್ಟೇ ಉದ್ರಿರೋದು.
ಕೂದಲೇ ಇಲ್ಲ ನಿಮ್ಮ ಅಣ್ಣಂಗೆ.
ಯಾಕಿಲ್ಲ? ಒಂದಿನ ತೋರಿಸ್ತೀನಿ ನೋಡಿ ಗೈಸ್.
ಇದನ್ನೆಲ್ಲ ಎಡಿಟ್ ಮಾಡ್ತಾರೆ ನೋಡಿ.
ಇಲ್ಲಪ್ಪ, ಹಿಂಗೆ ಹಾಕ್ತೀನಿ.
ಹಿಂಗೆ ಹಾಕು. ನಿಮ್ಮ ಅಣ್ಣ ಏನ್ ಮಾಡ್ತಾನೆ ಗೊತ್ತಾ? ಬಾಂಡ್ಲಿ ಮಾದೇವ ಅಂತ. ನಾನು ಹಿಂಗೆ ಹೇಳ್ತೀನಿ, ಏನಂತ ಕರೆಯೋದು ನಿಮ್ಮ ಅಣ್ಣ ನಿನ್ನ ಅಂದ್ರೆ, ಬಾಂಡ್ಲಿ ಮಾದೇವ ಅಂತ ಕರಿತಾರೆ ಕಣಪ್ಪ. ಅದಕ್ಕೆ ನಾನು ನಿನ್ನ
ನಾನು ಯಾವತ್ತೂ ಅವನಿಗೆ ಹಂಗೆ ಕರ್ದೇ ಇಲ್ಲ.
ನಿನಗೆ ಹಂಗೆ ಕರೀತಾಳೆ, ನನ್ಗೆ ಹಂಗಾಗಿ ನೀನು ಬಾಂಡ್ಲಿ ಮಾದೇವ ಅಂತಲ್ಲ ಈಗ ಫೇಮಸ್ಸು. ಅಷ್ಟೇ. ಯಾರೋ ಫೋನ್ ಮಾಡಿರೋದು.
ಬೇಬಿ, ಏನ್ ಮಾಡ್ತಿದ್ಯಾ ಹೇಳು.
ಅದೇ ಬಾಂಡ್ಲಿ ಮಾದೇವನಿಗೆ.
ಅಲ್ಲ, ನಾನು ನಿಮ್ಮ ಅಕ್ಕನ ಬಗ್ಗೆ ಯಾವ ಥರ ಮಾತಾಡ್ತೀನ? ಒಂದು ದಿವಸ ಅವ್ರ ಅಕ್ಕ ಹಿಂಗೆ ಹಂಗೆ ಒಂದು ಕಮೆಂಟ್ ಮಾಡಿಲ್ಲ. ನೀನ್ ಯಾಕೆ ನಮ್ಮ ಅಣ್ಣನ ಬಗ್ಗೆ ಮಾತಾಡೋದು?
ನಾನು ನೀನೇ ನೀ ಅಲ್ಲ, ನೀನೇ ಅಲ್ವಾ ಹೇಳ್ಕೊಟ್ಟಿದ್ದೆ ಅವತ್ತು ಬಾಂಡ್ಲಿ ಮಾದೇವ ಅಂತ?
ನಿಂಗೆ ಹೊಟ್ಟೆ ಕಿಚ್ಚು, ನಿನ್ಗಿಂತ ಬೆಳ್ಳಗಿದ್ದಾನೆ ಅಂತ. ಏ, ನಿಂಗೆ ಹೊಟ್ಟೆ ಕಿಚ್ಚು.
ಹೋಯ್ತು ಕಣಪ್ಪ ಕೈ.
ಅಯ್ಯೋ ಅಯ್ಯೋ, ರಕ್ತ ಬಂತ. ಸಾರಿ ಸಾರಿ ಸಾರಿ. ಏನ್ ಮಾಡ್ತಿದ್ಯಾ ಹೇಳು ಹೋಗ್ಲಿ.
ಅದೇ ಬಾಂಡ್ಲಿ ಮಾದೇವ ಫೋನ್.
ನಿನಗೆ ನಮ್ಮ ಅಣ್ಣ ಅನ್ಕೊಂಡ್ರೆ ಇವ್ರಿಗೆ ಹೊಟ್ಟೆ ಕಿಚ್ಚು. ಯಾಕಂದ್ರೆ ನಮ್ಮ ಅಣ್ಣ ಬೆಳ್ಳಗೆ ಕ್ಯೂಟ್ ಆಗಿದ್ದಾನೆ, ಇವ್ರು ಅಷ್ಟು ಬೆಳ್ಳಗಿಲ್ಲಲ್ಲ.
ನಮ್ಮ ಕಡೆ ಬಿಳಿ ಹಂದಿನೂ ಬೆಳಗ್ಗೆ ಇರ್ತದೆ.
ಯಾಕೆ ನಾನು ನಿಮ್ಮ ಅಕ್ಕನ ಬಗ್ಗೆ ಯಾವ ಥರ ಏನಾರ ಹೇಳ್ತೀನ?
ಮಾತಾಡ್ಕ.
ಇದುವರೆಗೂ ಒಂದು ಮಾತಾಡಿಲ್ಲ ನಾನು.
ಒಂದ್ ಮಾತಾಡ ಅವ್ಳು ಬುಡಿಗೆ ಹೊಡಿತಾನೆ.
ಯಾಕೆ? ನಾನು ನಿನ್ನ ಹತ್ರ ಮಾತಾಡ್ಬೋದಲ್ಲ, ಎದ್ರಿಗೆ ಮಾತಾಡಿಲ್ಲ ಅಂದ್ರು. ಏನ್ ಮಾಡ್ತಿದ್ಯಾ ಹೇಳು ಹೋಗ್ಲಿ. ಫ್ರೆಂಡ್ಸ್, ಏನಂದರೆ ಫ್ಯಾನ್ ಹಾಕೇ ಇರಲಿಲ್ಲ, ತುಂಬ ದಿನ ಆಗಿತ್ತು ಸ್ವಲ್ಪ. ಅದಕ್ಕೆ ಹಿಂಗೆ ಹಾಕ್ತಾರಲ್ಲ ಸ್ವಿಚ್, ಅದು ಹೋಗ್ಬಿಟ್ಟಿತ್ತು. ಅಂದರೆ ಈ ಥರ ಸ್ವಿಚ್ಗೆ ಇದನ್ನು ಸ್ವಿಚ್ಚಿಗೆ ಹಾಕಿದ್ರೆ ಟಿಕ್ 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 ಅಂತ ಕರೆಂಟ್ ಆಚೆ ಬರೋ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಅದನ್ನು ಚೇಂಜ್ ಮಾಡ್ತಾಯಿದ್ದೀವಿ.
ಏನಂದರೆ ನಮ್ಮ ಹಸ್ಬೆಂಡ್ ಯಾವಾಗಲೂ ನನ್ನ ತವ್ರ ಮನೆ ಬಗ್ಗೆ ಮಾತಾಡತಾನೆ ಇರ್ತಾರೆ. ಅದು ಜಸ್ಟ್ ಫನ್ನಾಗಿ ಅಷ್ಟೇ, ಸೀರಿಯಸ್ಸಾಗಿ ಅಂತ ಏನಿಲ್ಲ. ನನಗೆ ರೇಗ್ಸಕ್ಕೆ ಆ ಥರ ಮಾತಾಡ್ತಾರೆ. ಒಟ್ಟು ನಾನು ಇದುವರೆಗೂ ಅವ್ರ ಅಮ್ಮನ ಬಗ್ಗೆ, ಅವ್ರ ಅಪ್ಪನ ಬಗ್ಗೆ, ಅವ್ರ ಅಕ್ಕನ ಬಗ್ಗೆ ಏನೂ ಕಮೆಂಟ್ ಮಾಡಲ್ಲ. ಆದರೆ ನಮ್ಮ ಹಸ್ಬೆಂಡ್ ಹಂಗಲ್ಲ, ನಮ್ಮ ಅಮ್ಮನ ಬಗ್ಗೆ, ನಮ್ಮ ಅಪ್ಪನ ಬಗ್ಗೆ, ನನ್ನ ಗಂಡನ ಬಗ್ಗೆ ದಿನ ಮಾತಾಡೋದೆ. ಒಟ್ಟು ಅವ್ರಿಗೆ ಇಷ್ಟ ಆಗುತ್ತೆ ನಮ್ಮ ಫ್ಯಾಮಿಲಿ ಕಂಡ್ರೆ. ಸೊ ಹಾಗಾಗಿ ಅವ್ರ ಫ್ಯಾಮಿಲಿಗಿಂತ ಜಾಸ್ತಿ ನನ್ನ ಫ್ಯಾಮಿಲಿನ ಅವ್ರು ಇಷ್ಟಪಡ್ತಾರೆ. ನಿಜ ಹೇಳ್ಬೇಕಂದ್ರೆ ನನ್ಗೆ ಅದು ತುಂಬ ಇಷ್ಟ. ಅಂದರೆ ನಮ್ಮ ಅಪ್ಪನ ಕಂಡ್ರೆ ಪ್ರೌಡ್ ಫೀಲ್ ಆಗ್ತಾರೆ, ನಮ್ಮ ಅಮ್ಮನ ಕಂಡ್ರೆ, ನಮ್ಮ ಅಣ್ಣನ ಕಂಡ್ರೆ, ಮೂರು ಜನ ಕಂಡ್ರು ಅವರು ತುಂಬ ಚೆನ್ನಾಗಿ ವಾವ್ ವಾವ್ ಅನ್ನೋ ಥರ. ಓಕೆ, ಸೊ ಅದೃಷ್ಟ ಮಾಡಿದ್ಯಾ ನೀನು ಅಂತ ಹೇಳ್ತಾ ಇರ್ತಾರೆ. ಓಕೆ, ಆಮೇಲೆ ನಾನು ಮತ್ತು ನಮ್ಮ ಅಣ್ಣನ ಬಗ್ಗೆ ಮಾತಾಡಿದ್ದು ಕೂಡ ಜೋಕಾಗೆ, ಯಾಕೆಂದರೆ ನನಗವರು ರೇಗ್ಸೋಕೆ ಆ ಥರ ಎಲ್ಲ ಅಂತ ಇರ್ತಾರೆ. ನಾನು ಯಾವ ರೀತಿ ಅವಾಗ ರಿಯಾಕ್ಟ್ ಮಾಡ್ತೀನಿ, ಅವ್ರಿಗೆ ಬೈತೀನ ಅಂತ. ನಾನು ಬೈಯಲ್ಲ, ಅದನ್ನು ಕಾಮಿಡಿ ಥರನೇ ತಗೋತೀನಿ. ಒಟ್ನಲ್ಲಿ ಅವ್ರಿಗೆ ನನ್ನ ಜೊತೆ ಜಗಳ ಮಾಡೋಕ್ಕೆ ತುಂಬ ಇಷ್ಟ. ಎಷ್ಟು ನಗ್ತಿರ್ತೀವಿ ಅಷ್ಟೇ ಜಗಳ ಆಡ್ತೀವಿ. ದಿನಕ್ಕೊಂದು 2-3 ಟೈಮ್ಸ್ ಜಗಳ ಆಡ್ತಾನೆ ಇರ್ತೀವಿ. ಒಂಥರ ಚೆನ್ನಾಗಿದೆ ಲೈಫು. ಇನ್ನು ಮುಂದೆ ಇದೇ ಥರ ವೀಡಿಯೋಸ್ ಬೇಕಾ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ಇನ್ನು ಮುಂದೆ ಲೈವ್ ಕೂಡ ಸ್ಟಾರ್ಟ್ ಮಾಡ್ತೀನಿ ನನ್ನ ಸಬ್ಸ್ಕ್ರೈಬರ್ ಒತ್ತಾಯದ ಮೇರೆಗೆ. ಇನ್ನು ಮುಂದೆ ನೀವು ನನ್ನ ಲೈವ್ಗೂ ಕೂಡ ಜಾಯಿನ್ ಆಗಿ ಸಪೋರ್ಟ್ ಮಾಡ್ಬೋದು. ಓಕೆ, ಕಂಟಿನ್ಯೂ ಆಗುತ್ತೆ ನೋಡಿ ವಿಡಿಯೋ.
ಶುಭಾಶಯ ಗೋಲಿ ಶುಭಾಶಯ ಗೋಲಿ ಶುಭಾಶಯ.
ಅವಳು ಅದ್ರ ಬದಲು ಗೋಳಿ ಶುಭಾಶಯ, ಗೋಳಿ ಶುಭಾಶಯ.
ಗೋಲಿ ಬಾಬಾ ಬೇಡ.
ಬಾಯ್ಲಿ ಹೋಳಿ ಹಬ್ಬ ಶುಭಾಶಯ ಹೇಳಂತೆ. ಹಾ, ಅಲ್ಲ, ಏನ್ ತೊಳಿತಿದ್ಯಾ?
ಇಲ್ಲ, ತೊಳಿತೀನಿ. ಭಾಳ ಚೆನ್ನಾಗಿದೆ.
ಹಾಲು ಬೆಕ್ಕಿಗೆ ಹಾಲಿಟ್ರೆ ನಮ್ಮ ಪಾಪು ಹೋಗಿ ಪಾಪ ಹಾಲು ಚೆಲ್ಬಿಟ್ಟವಳು. ಇಷ್ಟು ಚೆನ್ನಾಗಿ ತೊಳಿತಿದ್ಯಾ ನೋಡಿ ಗೈಸ್, ಎಂಥ ಕತೆ ಮಾಡಿದ್ದೆ ಪಾಪ. ಸಾರಿ, ಇಲ್ಲಿ ಬೆಕ್ಕಿಗೆ ಹಾಲಿಟ್ರೆ ನಮ್ಮ ಪಾಪು ಇದೈತಲ್ಲ, ಇದು ಚೆಲ್ಲೈತಿ. ಸಾರಿ. ನೋಡಿ, ಎಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಒಳ್ಳೆ ಬುದ್ಧಿ ಐತೆ ಪಾಪುಗೆ. ಗುಂಡ, ಹಾಂ, ನೀನ್ ಇದೀಯಾ?
ಇಲ್ಲಿ.
ವಾ, ಮತ್ತೆ ಈಗ ನಮ್ಮ ಪಾಪ ಏನೋ ಹೇಳ್ತಾಳೆ. ಗುಂಡ ಹೇಳ್ತೀನಿ, ಗೋಳಿ ಶುಭಾಶಯ ಹೇಳು.
ಗಾಳಿ ಶುಭಾಶಯ.
ಏನು ಹೇಳಿದ್ಲು ಹೇಳು?
ಗೌರಿ ಶಿವಶಿನಿ.
ಹಾಂ, ಗಾಳಿ ಅಲ್ಲ, ಹೋಳಿ.
ಗೌರಿ ಶಿವನಿ. ಹೆಚ್ಚು ಎಲ್ಲ ನೋಡಿ. ತಡಿ, ಇನ್ನೊಂಚೂರು ನೀರು ಹಾಕಿ ಹೊಡಿಬೇಕು. ಇಲ್ಲಿ ಐತೆ.
ಇನ್ನ ಐತೆ ನೋಡ್ರಿ. ಅವ್ರ ಬೆಕ್ಕಿಗೆ ಹಾಲು ತಂದಿಟ್ರೆ ಈ ಪೋಲಿ ಬಂದು ಹಾಲು ಚೆಲ್ಲಿರೋದು. ಯಾಕೆ ಹಿಂಗೆ ತುಳಿಬಾರ್ದು ಹಾಲು, ಒದೆ ಕೊಡ್ತೀನಿ ನೋಡಿ.
ಹೋಗ್ಬೇಕು ಚೆಲ್ಲಿದೆ.
ಹಾಂ,
ಓಡಿ ಹೋಗುತ್ತೆ.
ಸಂಜೆ ಆಗಿದೆ ಗಾಯ್ಸ್. ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಏನ್ ಬೇಬಿ?
ಮೊಬೈಲ್ ಚಾರ್ಜರ್ ಎರಡು ತಗೊಂಬ.
ಮೊಬೈಲ್ ಚಾರ್ಜರ್ ಎರಡು ತರ್ತೀನಿ, ಮಾತಾಡ್ಬೇಕೀಗ.
ಏನೋ ಚುಚ್ಚಿದ್ರೆ.
ಅವನ್ ಬಂದ ನೋಡ್ ಪಾಪು. ಡ್ಯಾನ್ಸ್ ಮಾಡು, ಗೋಳಿ ಶುಭಾಶಯ ಮಾಡು, ಗೋಳಿ ಶುಭಾಶಯ ಮಾಡು.
ಬಾಯ್ಲೆ. ಪಾಪ ಹೋಯ್ತು, ಹೋಗಿ ಒಂದು ಬಾ, ಹೋಗ್ ಬಾ.
ಹಾಲ ನೀನ್ ಚಲ್ಲಿರ ಹಾಲ ಅವ್ನು ಕ್ಲೀನ್ ಮಾಡ್ತಿದ್ದಾನ ಪಾಪ.
ಮೊಬೈಲ್
ಹೆಂಗ್ ಓಡಾಯ್ತಳ ನೋಡ್ರಿ ಈಗ ಐಸಿವಳು.
ಬಂದ ಬಂದ.
ಹಾ, ಅಣ್ಣ ಅನ್ಬೇಕು, ಅಣ್ಣ ಅನ್ಬೇಕು,
ಬಂದ. ಬಂದ.
ಅಣ್ಣ ಅನ್ಬೇಕು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾನೆ ಪಾಪ. ಬಂದೆ. ಇದು ನಮ್ಮ ಹಸ್ಬೆಂಡ್ ಫೋನ್ ನೋಡಿ. ನಮ್ಮ ಹಸ್ಬೆಂಡ್ ಫೋನ್ ವಾಲ್ಪೇಪರ್ ದೇವ್ರು ದೇವ್ರು ಹಾಕೊಂಡಿದ್ಯಲ್ಲ ಬೇಬಿ, ಎಲ್ಲರೂ ಅವ್ರ ಹೆಂಡತಿ ಫೋಟೋ ಹಾಕೊಂಡ್ರೆ.
ಭಗವಂತಿದ್ರು ನೀನು.
ಅಬ್ಬಾ, ದೇವ್ರನ್ನ ನಂಬ್ತೀಯ ಹಂಗಾದ್ರೆ?
ನಂಬಲೇಬೇಕು ಭಗವಂತನ.
ಹಾಡು ಹೇಳ್ ಬೇಬಿ, ಹೋಗ್ಲಿ. ಸರಿ, ನೀನು ಇಂಗ್ಲೀಷ್ ಮಾತಾಡ್ ನೋಡೋಣ, ಹೆಂಗ್ ಮಾತಾಡ್ತೀಯ? ಈಗ ನಾಳೆ ಒಂದು ವಿಡಿಯೋ ಮಾಡೋಣ. ನಿನಗೆ ನೀನು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನಂಗೆ ಮೇಕಪ್ ಮಾಡಬೇಕು.
ಕಣ್ಣಿಗೆ ಬೇಕಾ? ಕಣ್ಣಿಗೆ ಬಟ್ಟೆ ಕಟ್ಟಿ
ಬೇರೆ ಮಾತಾಡು.
ಏನೇ ಮಾತಾಡೋದು?
ಏನಾದ್ರೂ ಹೇಳು, ತುಂಬಾ ದಿನ ಆದ್ಮೇಲೆ ವಿಡಿಯೋಗೆ ಬರ್ತಿದ್ಯಾ?
ಅದು ತಿಂದಿರೋದು ಸಿಗಾಕಡಂತ.
ಹೇಳು ಏನಾದ್ರೂ, ತುಂಬಾ ದಿನ ಆದ್ಮೇಲೆ ವಿಡಿಯೋ ಬರ್ತಿದ್ಯಾ ತಾನೆ? ಈಗ ಹೆಂಡ್ತಿ ವಿಡಿಯೋ ಮಾಡ್ತಾಳಲ್ಲ ಯೂಟ್ಯೂಬ್ ವಿಡಿಯೋ, ಏನ್ ಅನ್ಸುತ್ತೆ? ಊಟ ಆಯ್ತು. ಇವತ್ತೇನ್ ಮಾಡಿದ್ವಿ ಹೇಳ್ರಿ ಊಟಕ್ಕೆ? ನೋಡಿ, ಕೈ ಮುಗಿತಾ ಇದ್ದಾರೆ ಹೆಂಡ್ತಿಗೆ. Thank you baby. ಏನಾದ್ರೂ ಹೇಳು. ಇಲ್ಲಿ ನೋಡಿ, ಇಲ್ಲಿ ಕೈ ಮುಖಂತ ಇಲ್ಲೊಂದು ಬಂತು ಕಲ್ಲು ಬಂಗಾರ. ಸರಿ, ಇವಾಗ ಹೇಳು, ಈ ಬಟ್ಟೆ ನನಗೆ ಹೆಂಗ್ ಕಾಣುತ್ತೈತೆ ಹೇಳು. ಈ ಬಟ್ಟೆ ನಾನು ಹೆಂಗ್ ಕಾಣಿಸ್ತಿದ್ದೀನಿ ಹೇಳು. ಹಾ? ಹೇಳು.
ಹೇಳು, ಈ ಬಟ್ಟೆಲಿ ನಾನು ಹೆಂಗ್ ಕಾಣ್ತಿದ್ದೀನಿ ಹೇಳು. ಏ ಥೂ, ಹೆಂಗೆ ಏನ್ ನೀಟಾಗಿ ಹೇಳಿ, ಬಟ್ಟೆಲಿ ಹೆಂಗ್ ಕಾಣ್ತೀನಿ? ನಾನು ಹಿಂಗೆ ಹಾಕ್ತೀನಿ, ಇದು ಎಡಿಟಿಂಗ್ ಮಾಡಲ್ಲ. ಹೇಳು, ಈ ಬಟ್ಟೆಲೆ ಅವಳು ಆಟ ಆಡ್ತಿದ್ದಾಳೆ, ನಾನು ಈ ಬಟ್ಟೆಲಿ ಹೆಂಗ್ ಕಾಣಿಸ್ತಿದ್ದೀನಿ ಹೇಳು.
ಅವನೇನ್ ಮಾಡ್ತಾನ ನೋಡು, ಒಳಗ್ ಕರ್ಕೊ ಸುಮ್ನೆ.
ಹೇಳ್ತಾ ಇಲ್ವಾ? ಹೇಳ್ ಬೇಬಿ. ಫ್ರೆಂಡ್ಸ್, ಇನ್ನೊಂದು ಇವತ್ತು ಸಂಡೇ, ಅವ್ರಿಗೆ ರಜಾ, ಆಫೀಸ್ ರಜಾ ಇರೋದ್ರಿಂದ ಮನೇಲಿದ್ದಾರೆ. ಬೇಬಿ ಬೇಬಿ ಹೇಳು, ಏನಾದರೂ ಹೇಳು, ಹೇಳ್ತೀಯಾ? ನಮ್ಮ ಪಾಪು ಕಿವಿ ಒಳಗೆ ಕಲ್ಲಂಗಡಿ ಹಣ್ಣು ಹೋಗ್ಬಿಟ್ಟಿದ್ದೆ.
ಏ ಅವ್ನ್ ಕರ್ಕೊಂಬರ,
ಗುಂಡ
ಕರ್ಕೊಂಬರ್ ಫಸ್ಟು.
ಗುಂಡ, ಕಿವಿ ಕಲ್ಲಂಗಡಿ ಹಣ್ಣು ತಿನ್ಬಿಟ್ಟು ಕಲ್ಲಂಗಡಿ ಹಣ್ಣು ಸಿಪ್ಪೆ ಕಿವಿ ಒಳಗೆ ಹಾಕೊಂಡೈತೆ ನಮ್ಮ ಪಾಪು. ಏ ಮುದ್ದು
ಇಲ್ಲ, ಇಕ್ಕಿಲ್ಲ.
ಮುದ್ದು ಬಾ. ಮುದ್ದು ಮುದ್ದು
ಇಲ್ಲ, ಇಟ್ಕೊಂಡು.
ಹಾಂ ಇಕ್ಕೊಂಡಿಲ್ಲ, ಒಳಗೈತ್ ನೋಡು, ಬಾಯ್ ನೀಟಾಗಿ ತೋರಿಸ್ತೀನಿ. ಒಳಗೈತ್ ನೋಡು, ಈ ಕಡೆ ಕಿವಿಯಲ್ಲಿ ನೋಡು.
ಇಲ್ಲಿ ಕಾಣುತ್ತೆ.
ಇಲ್ಲೆಲ್ಲ ಯಾಕೆ ಹಾಕ್ತಿದ್ಯಾ ನೀರು?
ಸುಮ್ಮನೆ
ನೋಡಿ, ಹಾಯ್ ಮಾಡು, ನೀ ಮಾಡು ಪಾಪು, ನಾಚಿಕೆ ಅವನು. ಹಾಯ್ ಮಾಡ.
Hi hi, good morning
hi, good evening ಎಲ್ರಿಗೂ. ಗುಡ್ ಈವ್ನಿಂಗ್ ಹೇಳು.
ಎಲ್ಲರಿಗೂ. Good morning.
Good morning, good evening ತಾನೇ ಇದು ಟೈಮು.
ಬರೀ ಕೆರೆ ಕಟ್ಟೋಣ.
ಯಾಕೆ ಕೆಳಗೆ ಹೋಗ್ಬೇಡ, ಬಾಯ್ಲಿ, ಬೇಬಿ ಕರಿತೈತ್ ಗುಂಡ,
ಸರಿ ಬರ್ರಿ.
ಬಾಯ್ಲಿ ಗುಂಡ,
ಇಲ್ಲಾಂದ್ರೆ ಹೋಗ್ತೀನಿ ನಮ್ಮ ಅಪ್ಪನ ಹತ್ರ ಹೋಗಿ.
ಬಾಯ್ಲಿ
ಬಾಯ್.
ಗುಂಡು.
ಹೋಯ್ತೇನೀಗ. ನಾನು ಹೋಯ್ತೇನೀಗ.
ಹೋಗ್ ನಡಿ, ಬೇಬಿ ಕರಿತಿದ್ದಾನೆ ನಡಿ,
ಬೇಬೇತ. ಏನು?
ಕರಿತಿದ್ದಾನೆ ನೋಡು. ಬೇಬಿ ಫೋನ್ ಲೈಟ್ ಬಿಡ್ಕೊಂಡು ನೋಡು ಅವ್ರದ್ದು ಕಿವಿ ಸ್ವಲ್ಪ ನೋಡಿ. ಅಪ್ಪ ಮಗಳು ಲವ್ ಪ್ರೀತಿ. ಬಾಯ್ ಮಾಡು ಬೇಬಿ, ಹೋಗ್ಲಿ ಚಿನ್ನಿ. ಬೇಬಿ ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು.
ಸರಿ.
ಓಕೆ.
ಸ್ನಾನ ಮಾಡ್ಬೇಕಂತೆ.
ಸ್ನಾನ ಮಾಡಲ್ಲ ಈಗ ಅವನು. ನಿನ್ನೆ ಮಾಡಿ ಕಿತ್ತಾಕಿದ್ರೆ ನಂಗೆ ಭಯ ಆಯ್ತೈತೆ.
ಏಕೆ?
ಕಿತ್ತಾಕಪ್ಪ ಹೊಡಿ.
ಸ್ವಿಚ್ ಹಾಕೋದ್ರೆ ಏನೈತಿ?
ಏ, ಕರೆಂಟ್ ಗಿರೆಂಟ್ ಹೊಡ್ತಿ.
ವಾಡು ಸದು.
ನೋಡ್ರಿ ಗಾಯ್ಸ್, ಹೆಂಡ್ತಿ ಮೇಲೆ ಚೂರು ಪ್ರೀತಿ ಇಲ್ಲ. ನಾನು ಸತ್ರೆ ನನ್ನ ಹಿಂದೆ ದುಡ್ಡು ಬರುತ್ತೆ ಅಂತ ಕಾಯ್ತು ನನ್ನ ಗಂಡ. ಏನ್ ಬೇಬಿ?
ಎಷ್ಟು ಬರುತ್ತೆ ಮನೆ ಸತ್ರ?
ಇನ್ಸೂರೆನ್ಸ್ ಬರುತ್ತೆ ಅಂತ ವೆಯ್ಟಿಂಗಾ?
ಈಗ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂದಂಗೆ ಫಸ್ಟು.
ಯಾಕೆ?
15 ಲಕ್ಷಕ್ಕೆ.
ನಾ ಇನ್ಸೂರೆನ್ಸೇ ಮಾಡಿಸಿಲ್ವಲ್ಲ.
ಇಲ್ಲ, ಎರಡು ಮನೆಗೆ ಬಂದೆ.
ಈಗ ಆಫೀಸಿಗೆ ಹೋಗ್ತಿದ್ದಾರೆ. ಇದ್ರಲ್ಲಿ ಐತೆ ನೋಡಿ ನೀರು. ಅದಕ್ಕೆ ನಮ್ಮ ಪಾಪ ಅಳು. ಬಾಯ್ ಬಾಯ್.
ನೀರು ಕುಡಿಯಕ್ಕೆ ಮನ್ಸು ಬರಲ್ಲ, ತೆಗೆದು ತೆಗೆದು ಇರ್ತಾಳೆ ಜಿಲ್ಲೆ ಕಾಲೆಲ್ಲ ಅವರು.
ಏನೈತೆ? ಜಿರ್ಲೆ ಕಾಲ ಇದ್ರೊಳಗೆ ಐತೆ ನೋಡು, ಅದಕ್ಕೆ ಕುಡಿ. ಜಿರ್ಲೆ ಕಾಲ ಹೆಂಗ್ ಬರುತ್ತೆ ಅಲ್ಗೆ? ತಿಂದಲ್ಲ ಬೆಳಗಿಂದ ನೀನೇ ಒಂದು. ಎಷ್ಟು ತಿಂತೀಯಾ? ತಿಂದಲ್ಲಪ್ಪ. ಬಾಯ್ ಬಾಯ್ ಮಾಡು ವ್ಲಾಗಿಗೆ. ಬಾಯ್ ಮಾಡ್ಬಂಗೇರಿ. ಇವ್ರಿಗೆ ವಿಡಿಯೋ ಮಾಡೋದೇ ಇಷ್ಟ ಇಲ್ಲ.
ವಿಡಿಯೋ ಮಾಡೋದು ಇಷ್ಟ ಇಲ್ಲ. ನೀನು ಫಸ್ಟು ಮೊದಲು ಮಕ್ಕ ಉಜ್ಜಿಬಿಟ್ಟು ನೆಟ್ಗಿರು. ಮುಚ್ಚಿಟ್ಟು ನೀವು ಇದ್ದಂಗಿದೆಯಾ?
ಯಾರ ಥರ ಭಿಕ್ಷೆ ಮಾಡೋರ್ ಥರ?
ಅವ್ರ ಕಡೆಯಾಗಿದ್ದೀಯ.
ಅವ್ರಿಗಿನ್ನ ಕಡೆ ಆಗಿದ್ದೀನಿ ನಾನು. ಹೋದ ಹೋಗ್ ಬಾಯ್ ಮಾಡ್ಬರೋ. ಕಲ್ಲಂಗಡಿ ತಮ್ಮ ಅಂತ ಹೇಳು, ತರ್ತಾನೆ. ನೋಡಿ ಗಾಯ್ಸ್, ನನ್ನ ಗಂಡ ನನಗೆ ಹೆಂಗೆ ಅಂದೋದ್ರು. ಇವತ್ತೊಂದು ಸ್ವಲ್ಪ ಏನು ಮಾಡೋಕ್ಕೂ ಮೂಡಿರಲಿಲ್ಲ. ಫುಲ್ ಎಣ್ಣೆ ಎಲ್ಲ ಹಚ್ಕೊಂಡು ಹಳೆ ಬಟ್ಟೆ ಹಾಕ್ಕೊಂಡು, ಇದು ಫುಲ್ಲು ಲೂಸ್ ಇದೆ, ಹಾಕ್ಕೊಂಡು ಹಿಂಗೆ ಯಾಕೋ ಇದು ಹಾಕೋಬೇಕು ಅನ್ನಿಸ್ತು, ಚೆನ್ನಾಗಿ ಕಾಣ್ತಿಲ್ಲ. ಗುಂಡ ಯಾ ಓಕೆ ಗಾಯ್ಸ್. ಅಳು ಯಾಕೆ? ಬಾಯ್ಲಿ ವಿಡಿಯೋ, ಬಾಯ್ಲಿ ವಿಡಿಯೋ ಮಾಡ್ತೀನಿ ಬಾಯ್ಲಿ. ಕಲ್ಲಂಗಡಿ ಕಲ್ಲಂಗಡಿ ಕಲ್ಲಂಗಡಿ, ಬೆಳಗ್ಗಿಂದ ಎಷ್ಟು ಕಲ್ಲಂಗಡಿ ತಿಂದ್ರೆ ಗೊತ್ತಾ? ಬಾಯ್. ಯಾಕೆ ಅಳ್ತಾ?
ಓಕೆ ಗಾಯ್ಸ್, ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೊಂಥರ ರ್ಯಾಂಡಮ್ ವ್ಲಾಗ್ ಅನ್ಬೋದು. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಕೇಳಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye guys. ನೋಡಿ ಫೇಸ್ ಎಷ್ಟು ಗ್ಲೋ ಆಗಿದೆ, because ಹರಳೆಣ್ಣೆ ಹರಳೆಣ್ಣೆ ಎಲ್ಲ ತೆಗೆದು ಮುಖಕ್ಕೆ ಹಚ್ಚಿರೋದಕ್ಕೆ ಈ ಥರ ಗ್ಲೋ ಕಾಣಿಸ್ತದೆ. ಚಿನ್ನಿ ಬಾಯ್ ಮಾಡು, ಚಿನ್ನಿ ಮರಿ. ಅವಳಿಗೆ ಸಿಟ್ಟು, ಅವರಪ್ಪ ಬಿಟ್ಟೋದ್ರು, ಈಗ ಆಫೀಸ್ಗೆ ಹೋದ್ರು ಅಂತ ಅವಳಿಗೆ ಸಿಟ್ಟು. ಯಾವಾಗಲೂ ನಿನ್ನ ಜೊತೆನೇ ಇರ್ಬೇಕಾ ಬೇಬಿ? ಯಾವಾಗಲೂ ನಿನ್ನ ಜೊತೆನೇ ಇಟ್ಕೊಂಡು ಕುತ್ಕೋಬೇಕಾ? ದುಡ್ಡು ಯಾರು ಸಂಪಾದನೆ ಮಾಡೋದು, ಸಾಕದ ಯಾರು ನಮಗೆ? ಹಾಂ ಹೇಳು ಹೇಳೋ ಪೋಲೆ.